ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ಜಾತಕದಲ್ಲಿ ಪ್ರೇಮ ವಿವಾಹ ಆಗುವಂಥ ಒಂದು ಯೋಗದ ಬಗ್ಗೆ ತಿಳ್ಕೊಳ್ಳೋ ಡೀಪಾಗಿ ತಿಳ್ಕೊಳ್ಳೋಣ. ಅಂದರೆ ನಿಮ್ಮ ಒಂದು ಜಾತಕದಲ್ಲಿ ಲವ್ ಮ್ಯಾರೇಜ್, ನಿಮಗೇನಾದರೂ ಲವ್ ಆದರೆ ಅದು ಮ್ಯಾರೇಜ್ ಆಗಿ ಕನ್ವರ್ಟ್ ಆಗಲಿಕ್ಕೆ ಯಾವ ಥರ ನೋಡೋದು ಯೋಗದಲ್ಲಿ, ಮತ್ತು ನಿಮಗೇನಾದರೂ ಪ್ರೇಮ ಆದರೆ ಅದು ವಿವಾಹ ಆಗಲಿಕ್ಕೆ ಯಾವ ಥರ ನೋಡೋದು ಅಂತ ನೋಡೋಣ. ನಿಮ್ಮ ಜಾತಕದಲ್ಲಿ ಪ್ರೇಮ ವಿವಾಹ ಆಗುವಂಥ ವಿಡಿಯೋ ಇದು ಪಾರ್ಟ್ ಒನ್. ಇದು ಇದರಲ್ಲಿ ಪ್ರೇಮ ವಿವಾಹದಲ್ಲಿ ತುಂಬ ಒಂದು ಇದಿದೆ, ತುಂಬ ಒಂದು ಬೇರೆ ಬೇರೆ ಒಂದು ಮೆಥಡ್ ಇದೆ. ಬಟ್ ಇದರಲ್ಲಿ ಇದು ಫಸ್ಟ್ ಮೆಥಡ್, ಇದು ಮೇನಾಗಿ ಆಗುವಂಥ ಮೆಥಡ್. ನಿಮ್ಮದು ಯಾರ್ದು ಜಾತಕ ಬೇಕಾದ್ರೂ ಚೆಕ್ ಮಾಡ್ಕೊಳ್ಳಿ. ಈ ಯೋಗ ಇದ್ದರೆ ನಿಮಗೆ ಲವ್ ಮ್ಯಾರೇಜ್ ಆಗ್ತದೆ. ಈಗ ಜಾತಕದಲ್ಲಿ ಕುಂಡಲಲ್ಲಿ ಲವ್ ಮ್ಯಾರೇಜ್ ಆಗಬೇಕಾದ್ರೆ ಮೊದಲನೇದಾಗಿ ನಾವು ನೋಡ್ಕೊಳ್ಳುವಂಥ ಪಾಯಿಂಟ್ ಅಂತ ಹೇಳಿದ್ರೆ ಒಂದು ಪಂಚಮ ಭಾವ, ಲಗ್ನದಿಂದ ಐದನೇ ಮನೆ, ಆಮೇಲೆ ಸಪ್ತಮ ಭಾವ, ಲಗ್ನದಿಂದ ಏಳನೇ ಮನೆ. ಇದರ ಅಧಿಪತಿಗಳು ಅಂದರೆ ಉದಾಹರಣೆಗೆ ಪಂಚಮದ ಅಧಿಪತಿ ಮತ್ತು ಸಪ್ತಮದ ಅಧಿಪತಿ ಏನಾದರೂ ಸಂಬಂಧ ಬಂದರೆ, ಅಂದರೆ ಪಂಚಮದ ಅಧಿಪತಿ ಮತ್ತು ಸಪ್ತಮದ ಅಧಿಪತಿ ಏನಾದರೂ ಒಟ್ಟಿಗಿದ್ದರೆ ಅಥವಾ ದೃಷ್ಟಿ ಇದ್ದರೆ ಪ್ರೇಮ ವಿವಾಹ ಆಗ್ತದೆ ಅಂತ ಹೇಳ್ಬೋದು. ಮತ್ತು ಎರಡನೇದು ಪಾಯಿಂಟ್ ನೋಡಬೇಕಂದ್ರೆ ಒಂದು ಶುಕ್ರ. ಶುಕ್ರ ಅಂತ ಹೇಳಿದ್ರೆ ಪ್ರೇಮಕ್ಕೆ ಕಾರಕ, ರೊಮ್ಯಾಂಟಿಕ್ ಕಾರಕ. ಮಂಗಳ ಅಂತ ಹೇಳಿದ್ರೆ ಧೈರ್ಯ, ನಿಮಗೇನಾದರೂ ಪ್ರೇಮ ಆದರೆ ಅದನ್ನು ವ್ಯಕ್ತಪಡಿಸಲಿಕ್ಕೆ ಧೈರ್ಯ ಬೇಕಲ್ಲ, ಅದು ಮಂಗಳ. ಆಮೇಲೆ ಚಂದ್ರ ಅಂತ ಹೇಳಿದ್ರೆ ಅದು ಮನಸ್ಸು, ನಿಮ್ಮ ಫೀಲಿಂಗ್, ನಿಮ್ಮ ಭಾವನೆ, ಅದನ್ನು ಹೇಳ್ಬೋದು. ಈ ಲವ್ ಮ್ಯಾರೇಜಲ್ಲಿ ಮೂರು ಗ್ರಹಗಳು ಯಾಕಂತ ಹೇಳಿದ್ರೆ, ಶುಕ್ರ ಅಂತ ಹೇಳಿದ್ರೆ ಲವ್ಗೆ ಮೇನ್ ಕಾರಕ ಶುಕ್ರ. ಮಂಗಳ ಅಂತ ಹೇಳಿದ್ರೆ ನಿಮಗೆ ಲವ್ ಆದರೆ ಅದನ್ನು ಹೇಳ್ಕೊಳ್ಳೋಕೆ, ಧೈರ್ಯವಾಗಿ ಹೇಳ್ಕೊಳ್ಳೋಕ್ಕೆ ಮಂಗಳ ಚೆನ್ನಾಗಿರಬೇಕು. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಲವ್ ಆದರೂ ಕೂಡ ಅದನ್ನು ನೀವು ಶೇರ್ ಮಾಡ್ಕೊಳ್ಳಲ್ಲ. ಆಮೇಲೆ ಚಂದ್ರ ಅಂತ ಹೇಳಿದ್ರೆ ನಿಮ್ಮ ಮನಸ್ಸು, ಭಾವನೆ, ಫೀಲಿಂಗ್ಸ್. ಈಗ ನಾವು ಯಾವ ಥರ ಅದು ಫಾರ್ಮೆಟ್ ಆಗ್ತದೆ ನೋಡೋಣ ಲವ್ ಮ್ಯಾರೇಜ್ ಯೋಗ. ಈ ಲಗ್ನದಿಂದ ಐದನೇ ಮನೆ, ಇದು ಫಸ್ಟ್ ಪಾರ್ಟ್. ಇದು ಲಗ್ನದಿಂದ ಐದನೇ ಮನೆ ಅಂತ ಹೇಳಿದ್ರೆ ಉದಾಹರಣೆಗೆ ನಾವು ಇದು ಲಗ್ನ ಅಂತ ತಿಳ್ಕೊಳ್ಳೋಣ. ಯಾವುದು ಇದು? ವೃಷಭ ಲಗ್ನ ಅಂತ ತಿಳ್ಕೊಳ್ಳೋಣ. ಇದರ ಅಧಿಪತಿ ಯಾರಾಗ್ತಾರೆ? ಶುಕ್ರ ಆಗ್ತಾನೆ. ಆವಾಗ ಪಂಚಮ ಭಾವ, ಇಲ್ಲಿಂದ ಐದನೇ ಮನೆ, ಒಂದು ಎರಡು ಮೂರು ನಾಲ್ಕು ಐದು, ಇದು ಐದನೇ ಮನೆ ಆಗುತ್ತೆ. ಐದನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಲವ್. ಆಮೇಲೆ ನೆಕ್ಸ್ಟ್ ಏಳನೇ ಮನೆ. ಏಳನೇ ಮನೆ ಅಂತ ಹೇಳಿದ್ರೆ ಮ್ಯಾರೇಜ್, ಮದುವೆ. ಈಗ ಇಲ್ಲಿ ನಿಮಗೆ ಪ್ರೇಮ ವಿವಾಹ ಆಗಬೇಕಾದ್ರೆ ಐದನೇ ಮನೆ ಮತ್ತು ಏಳನೇ ಮನೆ ಲಿಂಕ್ ಇರಬೇಕು. ಅರ್ಥ ಆಯ್ತಾ? ಲಗ್ನದಿಂದ ಐದನೇ ಮನೆ ಮತ್ತು ಏಳನೇ ಮನೆ ಅಧಿಪತಿ. ಉದಾಹರಣೆಗೆ ನಾವು ಇದು ವೃಷಭ ಲಗ್ನ ಅಂತ ತಿಳ್ಕೊಂಡಿದ್ದೇವೆ. ಇಲ್ಲಿನ ಅಧಿಪತಿ ಶುಕ್ರ, ಇಲ್ಲಿಂದ ಪಂಚಮಾಧಿಪತಿ ಯಾರಾಗ್ತಾರೆ? ಇಲ್ಲಿ ಬುಧ ಆಗ್ತಾನೆ. ಇಲ್ಲಿ ಸಪ್ತಮಾಧಿಪತಿ ಯಾರಾಗ್ತಾನೆ? ಇಲ್ಲಿ ಮಂಗಳ ಆಗ್ತಾನೆ, ಕುಜ. ಇಲ್ಲಿ ಯಾವ ಥರ ಫಾರ್ಮೆಟ್ ಆಗಬೇಕಂತ ಹೇಳಿದ್ರೆ ಕುಜ ಮತ್ತು ಬುಧ ಐದನೇ ಮನೇಲಿ ಇರಬೇಕು, ಇಲ್ಲಿರಬೇಕು.
ಕುಜ ಮತ್ತು ಬುಧ ಇಲ್ಲಿರಬೇಕು ಅಥವಾ ಇಲ್ಲಿರಬೇಕು. ಕುಜ ಮತ್ತು ಬುಧ ಇಲ್ಲಿರಬೇಕು. ಕರೆಕ್ಟಾಗಿ ನೋಡಿ, ಅರ್ಥ ಆಗದಿದ್ದರೆ ಕರೆಕ್ಟಾಗಿ ನೋಡಿ. ಪಂಚಮಾಧಿಪತಿ ಮತ್ತು ಸಪ್ತಮಾಧಿಪತಿ ಐದನೇ ಮನೆಯಲ್ಲಿ ಅಥವಾ ಏಳನೇ ಮನೆಯಲ್ಲಿ ಇರಬೇಕು. ಐದನೇ ಮನೆ ಅಂತ ಹೇಳಿದ್ರೆ ಪ್ರೇಮ ಪ್ರೇಮ ಭಾವ, ಏಳನೇ ಮನೆ ಅಂತ ಹೇಳಿದ್ರೆ ಅದು ಮದುವೆ ಭಾವ. ಇಲ್ಲಿದ್ದರೆ ನೂರಕ್ಕೆ ನೂರು ಪರ್ಸೆಂಟ್ ಕೂಡ ಅವ್ರದ್ದು ಲವ್ ಮ್ಯಾರೇಜ್ ಆಗುತ್ತೆ. ಪಂಚಮಾಧಿಪತಿ ಮತ್ತು ಸಪ್ತಮಾಧಿಪತಿ ಐದನೇ ಮನೆಯಲ್ಲಿ ಅಥವಾ ಏಳನೇ ಮನೆಯಲ್ಲಿ ಇರಬೇಕು. ಇದಿಲ್ಲ ಅಂತ ಹೇಳಿದ್ರೆ ಉದಾಹರಣೆಗೆ ಇಲ್ಲಿ ಪಂಚಮಾಧಿಪತಿ ಆಗ್ತಾನೆ, ಬುಧ ಆಗ್ತಾನೆ. ಬುಧ ಇಲ್ಲಿರಬೇಕು, ಉದಾಹರಣೆಗೆ ಇಲ್ಲಿರಬೇಕು ವೃಶ್ಚಿಕದಲ್ಲಿ. ಮಂಗಳ ಇಲ್ಲಿಗೆ ಬರಬೇಕು, ಪರಿವರ್ತನೆ ಯೋಗ ಅಂತಾರಲ್ಲ, ಇದು ಕೂಡ ಪ್ರೇಮ ಯೋಗ ಆಗ್ತದೆ. ಇಲ್ಲ ಅಂತ ಹೇಳಿದ್ರೆ ದೃಷ್ಟಿ ಇರಬೇಕು. ಇಲ್ಲಿ ಪಂಚಮ ಭಾವಕ್ಕೆ ಕುಜನ ದೃಷ್ಟಿ, ಸಪ್ತಮಾಧಿಪತಿ ದೃಷ್ಟಿ ಅಥವಾ ಸಪ್ತಮ ಭಾವಕ್ಕೆ ಪಂಚಮಾತೆಯ ದೃಷ್ಟಿ ಇರಬೇಕು. ಇಲ್ಲಿ ಕೂಡ ಪ್ರೇಮ ಯೋಗ ಆಗ್ತದೆ. ಇದು ಸಿಂಪಲ್ ಪ್ರೇಮ ವಿವಾಹ ಆಗುವಂಥ ಒಂದು ಯೋಗ, ಇದು ನಾರ್ಮಲ್ ಯೋಗ. ಇಲ್ಲಿ ನೀವು ಬೇರೆ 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 ಲಗ್ನಕ್ಕೆ ಕನ್ವರ್ಟ್ ಮಾಡಬೇಕು. ಉದಾಹರಣೆಗೆ ಇದು ಮೇಷ ಲಗ್ನ ಆದರೆ ಪಂಚಮಾದಿ ಯಾರಾಗ್ತಾರೆ? ಒಂದು ಎರಡು ಮೂರು ನಾಲ್ಕು ಐದು. ಪಂಚಮಾಧಿಪತಿ ಯಾರಾಗ್ತಾರೆ? ರವಿ ಆಗ್ತಾರೆ. ಸಪ್ತಮಾಧಿಪತಿ ಶುಕ್ರ ಆಗ್ತಾರೆ. ಈ ಥರ ಈ ಥರ ಒಂದು ಯೋಗ ಇದ್ದರೆ.